ಪ್ರಥಮತವಾಗಿ ಪಂಚಲಿಂಗೇಶ್ವರ ಈ ಗ್ರಾಮದ ಎಲ್ಲ ದೈವ ದೇವರುಗಳು, ದುರ್ಗಾ ಪರಮೇಶ್ವರಿ ಇರ್ಬೋದು, ಅಣ್ಣಪ್ಪ ಸ್ವಾಮಿ ಇರ್ಬೋದು, ರಕ್ತೇಶ್ವರಿ ಇರ್ಬೋದು, ಎಲ್ಲ ದೈವ ದೇವರಿಗೆ ಇಲ್ಲಿ ಬಂದಾಗ ಹೊಸ್ದಾಗಿ ಕಂಡದ್ದೇನು ಅಂತ ಹೇಳಿದರೆ, ನನ್ನ ಗುರುಗಳ ಆಶೀರ್ವಾದದಲ್ಲೇ ಈ ಒಂದು ಮುಂದಿನ ಕಾರ್ಯಕ್ರಮ ನಡೀತದೆ. ಇಲ್ಲಿ ಯಕ್ಷಗಾನ ಪಾವಂಜ ಮೇಳದ ಒಂದು ಬಯಲಾಟ ನಡೀತದೆ. ಈ ಹೋರಾಟ ಇಲ್ಲಿಗೆ ನನಗೆ ಬಹಳ ಸಾರ್ಥಕತೆಯನ್ನು ತಂದುಕೊಟ್ಟಿತ್ತು ಅಂತ ನನಗೆ ಅನಿಸ್ತಿದೆ ಇವತ್ತಿನಲ್ಲಿ. ಯಾಕಂತ ಹೇಳಿದ್ರೆ, ಏನು ಯೋಗೀಶ ಅನ್ನುವಂಥ ಒಬ್ಬ ಪೊಲೀಸ್ ಅಧಿಕಾರಿ ಇಡೀ ಪ್ರಕರಣವನ್ನು ನಾಶ ಮಾಡಿದಂಥ ಒಬ್ಬ ಪಾಪಿ ಪೊಲೀಸ್ ಅಧಿಕಾರಿ ಅವನು. ಆ ತನಿಖಾಧಿಕಾರಿಯ ಒಂದು ಮನೆತನದ ದೈವಸ್ಥಾನದಲ್ಲೇ ಇವತ್ತೊಂದು ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿತು ನನಗೆ. ಇದು ದೊಡ್ಡ ಪುಣ್ಯದ ಕೆಲಸ. ಮುಂದಿನ ದಿನಗಳಲ್ಲಿ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದಂತಹ ಪಾಪಿ ರಸ್ತೆಗೆ ಬಂದೇ ಬರ್ತಾನೆ ಅನ್ನುವಂಥ ಒಂದು ವಿಶ್ವಾಸ ಈ ಪಂಚಲಿಂಗೇಶ್ವರ ದೇವರ ಮಹಾಕಾಳನ ಸಾನ್ನಿಧ್ಯದಲ್ಲೇ ನನಗೆ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಯಾಕಂತ ಹೇಳಿದ್ರೆ, ನಾವು ತುಂಬಾ ಕಡೆಗಳಲ್ಲಿ ಹೋರಾಟ ಮಾಡುವಾಗ ಬೀದಿ ಹೋರಾಟ ಬೀದಿ ಹೋರಾಟ ಅಂತ ಹೇಳಿ ಈ ಕಾಮಂದನ ಕಡೆಯವರು ಹೇಳ್ತಾರೆ. ಬೀದಿ ಹೋರಾಟದಿಂದ ಇವತ್ತು ಎಲ್ಲಿ ತನಕ ನಾವು ಮುಟ್ಟಿದ್ದೇವೆ ಅಂತ ಹೇಳಿದ್ರೆ, ಇಡೀ ದೇಶದ ವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುವಂತಹ ಒಂದು ಸಮಾಜವನ್ನು ಹುಟ್ಟಾಕಿದ್ದೇವೆ ನಾವು. ಸನಾತನ ಹಿಂದೂ ಧರ್ಮದ ಅವನತಿ ಆಗ್ತಾ ಇರುವಂತಹ ಕಾಲದಲ್ಲಿ ಸತ್ಯದ, ಧರ್ಮದ, ನ್ಯಾಯದ ವಿರುದ್ಧ ನಮ್ಮವರೇ ಎದ್ದು ನಮ್ಮ ಮನೆಯ ಮಕ್ಕಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದಂತ ಒಂದು ಪ್ರಕರಣದಿಂದ ಇವತ್ತು ಇಡೀ ಧರ್ಮವನ್ನು ಸ್ಥಾಪನೆ, ಸತ್ಯದನ್ನು ಸಮಾಜಕ್ಕೆ ತೋರಿಸುವಂತ, ನ್ಯಾಯವನ್ನು ಬಿಂಬಿಸುವಂತ ಒಂದು ದೊಡ್ಡ ಮಟ್ಟದ ಹೋರಾಟ ಕಳೆದ 12 ವರ್ಷಗಳಿಂದ ಈ ಸೌಜನ್ಯನ ಒಂದು ಬೀಭತ್ಸಕರವಾದ ಅತ್ಯಾಚಾರ ಕೊಲೆ ಇದರಿಂದಾಗಿ ಇವತ್ತು ಸಮಾಜಕ್ಕೆ ಒಂದು ಏನು 76 ವರ್ಷದಿಂದ ನಮಗೆ ಹಿಂದೆ ಸ್ವಾತಂತ್ರ್ಯ ಸಿಕ್ಕಿದೋ, ಇವತ್ತು ಅದಕ್ಕಿಂತ ದೊಡ್ಡದಾದ ಸ್ವಾತಂತ್ರ್ಯ ಯಾವುದು ಅಂತ ಹೇಳಿದ್ರೆ ಸನಾತನ ಹಿಂದೂ ಧರ್ಮದ ಅವನತಿ ಆಗ್ತಾ ಇತ್ತು ಒಂದು ಜಾಗದಲ್ಲಿ. ಎಲ್ಲಿ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದಲ್ಲಿ ಏನಾಗ್ತಿತ್ತು ಅಂತ ಕೇಳಿದ್ರೆ ಇವತ್ತು ಇಡೀ ರಾಜ್ಯ, ದೇಶದ, ವಿಶ್ವದ ಜನಗಳಿಗೆ ಎಲ್ಲ ಮಾಹಿತಿಗಳಿದ್ದಾವೆ, ಎಲ್ಲ ಮಾಹಿತಿಗಳಿದ್ದಾವೆ. ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಅನ್ನುವಂಥದ್ದು ಸನಾತನ ಹಿಂದೂ ಧರ್ಮದ ಪ್ರತೀಕವಾದಂತಹ ಒಂದು ಸ್ಥಳ ಅದು. ಅಲ್ಲಿ ಧರ್ಮ ಮತ್ತು ಸತ್ಯ ಎರಡು ಒಂದೇ ತರ ವಿಜೃಂಭಣೆ ಮಾಡುವಂತ ಜಾಗ ಅದು. ಒಂದು ಕಡೆಯಲ್ಲಿ ಮಹಾಕಾಳ, ಇನ್ನೊಂದು ಕಡೆಯಲ್ಲಿ ಸತ್ಯ ದೇವತೆ, ಧರ್ಮ ದೇವತೆ, ನ್ಯಾಯ ದೇವತೆ ಅಣ್ಣಪ್ಪ ಸ್ವಾಮಿ. ಎಂತ ವಿಶೇಷವಾದ ಜಾಗ. ಆ ಜಾಗದಲ್ಲಿ ಇವತ್ತು ಆ ದೇವಸ್ಥಾನವನ್ನು ಆಳುವಂತ ಜನಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಕಳೆದ ಶತಮಾನಗಳಿಂದ ಎಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಸುಳಿಗೆ, ವಂಚನೆ. ಇವತ್ತು ಹೇಳ್ತೇವೆ ನಾವು, ಹೆಣ್ಣು, ಹೊಣ್ಣು, ಮಣ್ಣು ಮೂರರಲ್ಲೂ ಪ್ರಾಧಾನ್ಯತೆಯನ್ನು ಪಡೆದಂತಹ ಜನಗಳು ಇವತ್ತು ಇಡೀ ಸಮಾಜವನ್ನು ಹಾಳು ಮಾಡುವುದರ ಮುಖಾಂತರ ನಾವು ನಂಬುವಂತಹ ಶಕ್ತಿ, ಸನಾತನ ಹಿಂದೂಗಳು ನಂಬುವಂತಹ ಶಕ್ತಿ, ಮಂಜುನಾಥನನ್ನು ಅವಹೇಳನೆ ಮಾಡುವಂತ ಒಂದು ಕಾಲಘಟ್ಟವನ್ನು ನಾವು ನೋಡ್ತಿದ್ದೇವೆ ಅಂತ ಹೇಳಿದ್ರೆ ಇದು ಸನಾತನ ಹಿಂದೂ ಧರ್ಮದ ಅವನತಿ. ಸನಾತನ ಹಿಂದೂ ಧರ್ಮದ ಅವನತಿ ಇದು. ಇದನ್ನು ಸಮಾಜಕ್ಕೆ ಎತ್ತಿ ತೋರಿಸಬೇಕು, ಅಲ್ಲಿ ಸತ್ಯವನ್ನು ಸ್ಥಾಪನೆ ಮಾಡಬೇಕು, ಧರ್ಮವನ್ನು ಎತ್ತಿ ಹಿಡಿಯಬೇಕು, ಅಧರ್ಮವನ್ನು ನಾಶ ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಇದು ಯಾವುದೇ ಓಟಿನ ಬೇಟೆಗೋಸ್ಕರ, ಯಾವುದೇ ಕುರ್ಚಿಯ ಆಸೆಗೋಸ್ಕರ, ಯಾರದೋ ಅವಹೇಳನ ಮಾಡಿ ಸಮಾಜವನ್ನು ಹಾಳು ಮಾಡುವಂತಹ ಒಂದು ಹೋರಾಟ ಇದು ಅಲ್ಲ. ಇವತ್ತು ನಾನು ಎಡಮಂಗಳದಲ್ಲಿ ನೋಡ್ತಾ ಇದ್ದೇನೆ, ಇದು ಮಂಗಳಕಾರಕವಾದಂತಹ ಒಂದು ವಾತಾವರಣ ಇದು. ಇಷ್ಟು ಸಣ್ಣ ಊರಿನಲ್ಲಿ ಇಷ್ಟು ಜನ ನೀವು ಸೇರಿದ್ರಿ ಅಂತ ಹೇಳಿದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಲ್ಲೂ ಕೂಡ ಇದೇ ರೀತಿಯ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಉದಾಹರಣೆಗೆ ನಾವು ಮೊನ್ನೆ ಡೆಲ್ಲಿಗೆ ಹೋಗಿದ್ದೆವು.
ಎಷ್ಟೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಜಗತ್ತೇ ಕಳೆದ ಸಲ ನೋಡಿತ್ತು ರೈತರ ಹೋರಾಟಗಾರರು ಮಾಡಿದಂತ ಹೋರಾಟ ಎಷ್ಟು ಕ್ರಾಂತಿಕಾರಿಯಾಗಿತ್ತು ಅಂತ ಹೇಳಿದ್ರೆ, ಇವತ್ತು ದೆಲ್ಲಿಯ ಒಳಗಡೆ ಈ ಸಲ ಕೂಡ ಅದೇ ಹೋರಾಟ ನಡೀತಾ ಇದೆ. ದೆಲ್ಲಿಯ ಒಳಗಡೆ ಸಾಧಾರಣ ಡೆಲ್ಲಿ ಬಿಟ್ಟು ಒಂದು 300 ಕಿಲೋಮೀಟರ್ ದೂರದಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಒಂದು ಇರುವೆ ಕೂಡ ಡೆಲ್ಲಿಯ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದೇ ಸೌಜನ್ಯಳ ಪರ ಹೋರಾಟ ಡೆಲ್ಲಿಗೆ ಹೋಯಿತು. ಏನು ಕಡ್ಲೆ ತಿಂದು ಕೈ ತೊಳಿತೇವೆ ಅಂತ ಹೇಳಿ ನಾವು ತುಳಿನಲ್ಲಿ ಒಂದು ಗಾದೆ ಮಾತು ಹೇಳ್ತೇವೆ. ಅದೇ ರೀತಿಯಲ್ಲಿ ನಾವು ಅಂತ ಜಾಗದಲ್ಲಿ 144 ಸೆಕ್ಷನ್ ಆಗಿರುವಾಗ ಕೂಡ ಪ್ರತಿಭಟನೆಯನ್ನು ಮಾಡಿ ಎಲ್ಲೆಲ್ಲಿಗೆ ಈ ಮಗುವಿನ ಅತ್ಯಾಚಾರ, ಗ್ಯಾಂಗ್ ರೇಪ್ ಯಾರ್ಯಾರಿಗೆ ಮುಟ್ಟಬೇಕು ಎಲ್ಲರಿಗೂ ಮುಟ್ಟಿಸಿ ಬಂದಿದ್ದೇವೆ ನಾವು. ಹಾಗಾದ್ರೆ ಇದು ಎಂತ ಶಕ್ತಿ, ಇದು ಎಂತ ಶಕ್ತಿ? ನಾವು ಇವತ್ತು ಹೇಳುವಂತದ್ದು, ಇವತ್ತು ಕೋಟ್ಯಾಂತರ ಜನಗಳು ಈ ಒಂದು ಹೋರಾಟದ ಹಿಂದೆ ಇದ್ದಾರೆ. ಡೆಲ್ಲಿಯಿಂದ ಇಲ್ಲಿಗೆ ಬರಬೇಕಾದ್ರೆ ಅಲ್ಲಿನ ಈ ದೇಶದ ಸುಪ್ರೀಂ ಕೋರ್ಟಿನ ಒಳಗಡೆ ಒಂದು 50 ಲಾಯರ್ಗಳು ನಮ್ಮ ಪರವಾಗಿ ನಿಂತುಕೊಳ್ಳುವಂತ ಒಂದು ವ್ಯವಸ್ಥೆಯನ್ನು ಮಾಡಿ ಬಂದಿದ್ದೇವೆ. ಈ ರಾಜ್ಯದ ಹೈಕೋರ್ಟಿನ ಒಳಗಡೆ ಒಂದು ವಕೀಲರ ತಂಡವೇ ನಿರ್ಮಾಣ ಆಗ್ತಿದೆ ಇವತ್ತು, ನೂರಾರು ಜನ ವಕೀಲರುಗಳು ಇವತ್ತು. ಯಾತಕ್ಕೋಸ್ಕರ? ಈ ಒಂದು ಅತ್ಯಾಚಾರದಿಂದಾಗಿ ಧರ್ಮದ ಹೆಸರು ಹಾಳಾಗ್ತಿದೆ, ರಾಜಕೀಯದ ಕಾರ್ಯಾಂಗದ ಹೆಸರು ಹಾಳಾಗ್ತಿದೆ, ಶಾಸಕಾಂಗದ ಹೆಸರು ಹಾಳಾಗ್ತಾ ಇದೆ. ಇದು ಎಲ್ಲವನ್ನು ಮೆಟ್ಟಿ ನಿಲ್ಬೇಕಾದ್ರೆ ಸೌಜನ್ಯ ಅನ್ನುವಂಥ ಶಕ್ತಿಯಿಂದಲೇ ಸಾಧ್ಯ ಅನ್ನುವಂಥದ್ದು ಇವತ್ತು ಎಲ್ರಿಗೂ ಗೊತ್ತಾಗ್ತಾ ಇದೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಈ ದೇಶದಲ್ಲಿ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ರು ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬರೇ ಕುರ್ಚಿಯ ಬೇಟೆಗೋಸ್ಕರ, ಬರೇ ಕುರ್ಚಿಯ ಆಸೆಗೋಸ್ಕರ ಈ ಅತ್ಯಾಚಾರಿಗಳನ್ನು ಶತಮಾನಗಳಿಂದ ರಕ್ಷಣೆ ಮಾಡಿದ್ದಾರೆ. ನನ್ಗೆ ನಾಚಿಕೆ ಆಗ್ತಾ ಉಂಟು ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ. ಏನ್ ಹೇಳ್ತೇವೆ ನಾವು? ಭಾರತ ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಪ್ರಜೆಗಳಿಗೆ ಹಕ್ಕಿದೆ. ನಾನು ಹೇಳ್ತೇನೆ, ನಾವು ನತದ್ರಷ್ಟರು ಪ್ರಜೆಗಳು. ಇವತ್ತು ಬರೇ ಒಂದು ಕಾಮಂದನ ಹಿಡಿತದಲ್ಲಿ ಇಡೀ ರಾಜಕೀಯ ಪಕ್ಷಗಳು, ಸರ್ಕಾರಗಳು, ಕಾರ್ಯಾಂಗಗಳು ಎಲ್ಲ ನತಮಸ್ತಕರಾಗಿ ಈ ಕಾಮಂದನ ಕಾಲ ಬುಡದಲ್ಲಿ ಬಿದ್ದು ಬಿದ್ದು ಸಾಯ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಕಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನಗಳಿಗೆ ಬದುಕಲಿಕ್ಕೆ ಹಕ್ಕಿಲ್ವ? ಹಾಗಾದ್ರೆ ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಇಲ್ವಾ? ಹಾಗಾದ್ರೆ ಇಲ್ವಾ? ಹಾಗಾದ್ರೆ ಈ ದೇಶದ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ, ಫಂಡಮೆಂಟಲ್ ರೈಟ್ ಎಲ್ಲಿದೆ? ಫಂಡಮೆಂಟಲ್ ರೈಟ್, ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದನೆ ಮಾಡಲಿಕ್ಕೆ ಇಲ್ಲ ಅಂತ ಹೇಳಿದ್ರೆ ಯಾವ ಫಂಡಮೆಂಟಲ್ ರೈಟ್ ಬಂಧುಗಳಿದು? ಯಾವ ಫಂಡಮೆಂಟಲ್ ರೈಟ್ಗಳು? ಈ ಎಲ್ಲ ಕಾರ್ಯಾಂಗಗಳನ್ನು ಪ್ರಶ್ನೆ ಮಾಡಲಿಕ್ಕೆ ಹೋದ್ರೆ ಡಿಫಾಮೇಶನ್ ಮೇಲೆ ಡಿಫಾಮೇಶನ್ ಕೇಸ್ ಹಾಕ್ತಾರೆ ನಮ್ಮ ಮೇಲೆ, ಸುಳ್ಳು ಆಪಾದನೆಗಳನ್ನು ಮಾಡ್ತಾರೆ, ಸುಳ್ಳು ಕೇಸುಗಳನ್ನು ಜಡಿತಾರೆ, ಕಂಟೆಂಪ್ಟ್ ಕೇಸುಗಳನ್ನು ನಮ್ಮನ್ನು ಜೈಲಿನ ಒಳಗೆ ತಲ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾದ್ರೆ ಯಾರು ಅತ್ಯಾಚಾರಿಗಳು ಇದ್ದಾರೋ ಪಾಪಿಗಳು, ಆ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತ ಕಾಮಂದರುಗಳು ಯಾರು ಯಾರು ಇದ್ದಾರೋ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಒಂದೇ ಒಂದು ಕೇಸು ದಾಖಲಾಗುವುದಿಲ್ಲ, ಅವ್ರ ಮೇಲೆ FIR ದಾಖಲಾಗುವುದಿಲ್ಲ. ನಾವು ಕೇಳುವಂತದ್ದು ನಮ್ಮ ಗುರುವಾಯನಕೆರೆಯ ಸೋಮನಾಥ ನಾಯಕರು ಸಾಧಾರಣ 1300 1600 ಪೇಜಿನ ದಾಖಲೆ, ಸರ್ಕಾರಿ ದಾಖಲೆಗಳನ್ನಿಟ್ಟಿದ್ದಾರೆ. ಆದ್ರೂ ಕೂಡ ಈ ಕಾಮುಕರ ವಿರುದ್ಧ ಒಂದೇ ಒಂದು ಕೇಸು ದಾಖಲಾಗ್ಲಿಲ್ಲ, ಇಷ್ಟರ ತನಕ ಆಗ್ಲಿಲ್ಲ. ಯಾಕಾಗ್ಲಿಲ್ಲ? ನಾನು ಈ ದೇಶದ ಶಾಸಕಾಂಗಕ್ಕೆ ಪ್ರಶ್ನೆಯನ್ನು ಮಾಡ್ತೇನೆ, ಈ ದೇಶದ ಕಾರ್ಯಾಂಗಕ್ಕೆ ಪ್ರಶ್ನೆಯನ್ನು ಮಾಡ್ತೇನೆ. ಮುಂದೊಂದು ದಿನ ಅನಾಹುತ ತಪ್ಪಿದ್ದಲ್ಲ, ತಪ್ಪಿದ್ದಲ್ಲ. 76 ವರ್ಷದ ಹಿಂದಿನ ಸ್ವಾತಂತ್ರ್ಯ ಮರೆಮಾಚ್ತಾ ಇದೆ, ಮರೆಮಾಚುತ್ತಾ ಇದೆ. ಹೊಸದಾಗಿ ಧರ್ಮಕ್ಕೋಸ್ಕರ ಸ್ವಾತಂತ್ರ್ಯ ಸಿಗ್ಲೇಬೇಕು ಅನ್ನುವಂಥ ಹೋರಾಟಕ್ಕೆ ನಾವು ಅಣಿಯ ಆಗ್ಬೇಕಾಗ್ತದೆ, ಅಣಿಯಾಗ್ಬೇಕಾಗ್ತದೆ. ಭಾರತ ದೇಶದಲ್ಲಿ ಭಾರತ ಮಾತೆಯ ಹೆಸರಿನಲ್ಲಿ ಅತ್ಯಾಚಾರ ನಡೀತಿದೆ. ಭಾರತ ಮಾತೆಯ ಅತ್ಯಾಚಾರ ಸೌಜನ್ಯ ಅಲ್ಲ ಬಂಧುಗಳೇ, ಸೌಜನ್ಯ ಅಲ್ಲ. ಸೌಜನ್ಯ ಅನ್ನುವಂಥದ್ದೊಂದು ಶಕ್ತಿ. ನಾವು ಕಳೆದ 12 ವರ್ಷಗಳಿಂದ ಈ ವೇದಿಕೆಗಳಲ್ಲಿ ಇದನ್ನೇ ಹೇಳ್ಕೊಂಡು ಬಂದಿದ್ದೇವೆ. ಒಂದು ತಾಯಿಯ, ಒಂದು ತಂಗಿಯ ಒಂದು ರಕ್ಷಣೆ ನಮ್ಮಿಂದ ಪುರುಷರಿಂದ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನಾವು ಈ ಭಾರತಾಂಬೆಯ ಮಣ್ಣಿನ ಮಕ್ಕಳು ಅನಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಪಾಪಿ ಅತ್ಯಾಚಾರಿ ಅವನನ್ನು ರಕ್ಷಣೆ ಮಾಡಿದ ಕಾಮಂದನನ್ನು ರಕ್ಷಣೆ ಮಾಡಲಿಕ್ಕೆ ಇಡೀ ನಮ್ಮ ಪುರುಷತ್ವವನ್ನು ನಾವು ಬಲಿ ಕೊಡ್ಬೇಕಾ? ಈ ಗಂಡಸರು ಬಲಿ ಕೊಡ್ಬೇಕಾ ನಾವು? ಹೇಳ್ತಾರೆ ಏನು, ಭಾರತವನ್ನು ವಿಶ್ವಗುರು ಮಾಡ್ತೇವೆ, ಇದು ಭಾರತ ಮಾತೆ, ತಾಯಿಯನ್ನು ಪ್ರಕೃತಿ ಅಂತ ಕರಿತೇವೆ, ಧರ್ಮ ಅಂತ ಕರಿತೇವೆ, ಕಲ್ಲುಟ್ಟಿ ಅಂತ ಕರಿತೇವೆ, ದುರ್ಗಾ ಪರಮೇಶ್ವರಿ ಅಂತ ಕರಿತೇವೆ, ರಾಜರಾಜೇಶ್ವರಿ ಅಂತ ಕರಿತೇವೆ, ಚಾಮುಂಡಿ ಅಂತ ಕರಿತೇವೆ. ಆದ್ರೆ ಅದೇ ತಾಯಿಯನ್ನು ರಾಜ್ಯ ರಸ್ತೆಯಿಂದಲೇ ಎಳ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಬಿಸಾಡಿದಂತ ಪಾಪಿಗಳು ಇವತ್ತು ಕೂಡ ನಮ್ಮ ಕಾಲಬುಡದಲ್ಲಿ ತಿರುಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದಕ್ಕೆ ಈ ದೇಶದಲ್ಲಿ ಯಾವುದೇ ಒಂದು ಶಿಕ್ಷೆಯ ಅವಕಾಶ ಇಲ್ಲ ಅಂತ ಹೇಳಿದ್ರೆ, ಅಲ್ಲ ಈ ಪಾಪಿ ದೇಶದಲ್ಲಿ ನಾವು ಬದುಕಲಿಕ್ಕೆ ಆಗ್ತದ? ಹಾಗಾದ್ರೆ ನಾವುಗಳೆಲ್ಲ ಪಾಪಿಗಳಾಗಾದ್ರೆ, ಇದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಇಲ್ವೋ? ಹಾಗಾದ್ರೆ ನಾವೇನು ಮರದ ಕೊಂಬೆಯಿಂದ ಬಿದ್ದವರ, ಬಂಡೆ ಕಲ್ಲಿನ ಮಧ್ಯದಿಂದ ಹೊರಗಡೆ ಸೀಳ್ಕೊಂಡು ಬಂದವರ ನಾವುಗಳು? ಇದೇ ತಾಯಿಯ ಗರ್ಭದಿಂದ ಜನಿಸಿದವರಲ್ವಾ? ಯಾಕೆ ಬರುವುದಿಲ್ಲ ಇದು ನಿಮ್ಗೆ? ಯಾಕೆ ಬರುವುದಿಲ್ಲ ನಿಮ್ಗೆ? ಅರೇ ರಾಜಕೀಯ ವ್ಯಕ್ತಿಗಳೇ, ಪಾಪಿಗಳು ನೀವು. ನಿಮ್ಮ ಮನೆಯಲ್ಲಿ ಹೆಂಗಸರಿಲ್ವಾ? ನಿಮ್ಗೆ ತಾಯಿ ಇಲ್ವಾ? ನಿಮ್ಗೆ ಅಕ್ಕ ಇಲ್ವಾ? ನಿಮ್ಗೆ ತಂಗಿ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ಬೇಕಲ್ಲ ನಾವುಗಳು, ಮಾಡ್ಬೇಕಲ್ಲ.